ಹಾಯ್ ಎಲ್ರಿಗೂ, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಎಲ್ಲರೂ ಟೈಟಲ್ ನೋಡಿರ್ತೀರಾ. ಸೊ ನಾವು ಮದುವೆಗೆ ಹೊರಡ್ತಾ ಇದ್ದೀವಿ. ಎಲ್ಲಿ ಅಂದರೆ, ಸೊ ಬೆಂಗಳೂರಿಂದ ದೇವರಾಯನದುರ್ಗಕ್ಕೆ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಪಟ ಪಟ ಅಂತ ರೆಡಿಯಾಗಿ, ಸೊ ನನ್ನ ಮಗಳಿಗೂ ಕೂಡ ರೆಡಿ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಡ್ರೆಸ್ ಹಾಕ್ಕೊಂಡು ಹೊರಟ್ವಿ. ಏನಕ್ಕೆ ಅಂತ ಅಂದರೆ ಟ್ರೈನಲ್ಲಿ ಹೋಗೋಣ ಅಂತ ಹೊರಟಿದ್ದು. ನಾವು ಆಲ್ಮೋಸ್ಟ್ ನೀವೆಲ್ಲ ವಿಡಿಯೋದಲ್ಲೂ ನೋಡ್ತಿರ್ಬೋದು, ನಾವು ಟ್ರೈನಲ್ಲೇ ಜಾಸ್ತಿ ಹೋಗೋದು ಊರುಗಡೆಗೆ ಹೋಗಬೇಕು ಅಂದರೆ. ಸೊ ಬಸ್ಸಲ್ಲಾಗಲಿ ಟೂ ವೀಲರಲ್ಲಾಗಲಿ ಹೋಗಲ್ಲ, ಟ್ರೈನ್ ಅಂದರೆ ಬೆಸ್ಟು ನಮಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಲ್ಲಿ. ಸೊ ಪಟ ಪಟ ಅಂತ ರೆಡಿಯಾಗಿ ಬಂದ್ವಿ. ಬಟ್ ನೋಡ್ರಿ, ಅವತ್ತು ಟ್ರೈನ್ ಕ್ಯಾನ್ಸಲ್ ಆಗಿತ್ತು, ತುಮಕೂರ್ದು ಟ್ರೈನು. ಸೊ ಹಾಗಾಗಿ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು 8 ಮೈಲಿಗೆ ಬಂದ್ವಿ. ಸೊ ಅಲ್ಲೆಲ್ಲ ಟಿಫನ್ ಮುಗಿಸ್ಕೊಂಡು ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಬಟ್ ಬಸ್ ಅವತ್ತು ಕೂಡ ರಶ್ಶು ಆ್ಯಂಡ್ ತುಂಬ ಜನ ಇದ್ದರು. ವೆಯ್ಟ್ ಮಾಡಿದ್ವಿ ಮಾಡಿದ್ವಿ, ಬಸ್ ಬರಲಿಲ್ಲ. ಕೊನೆಗೂ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ತುಮಕೂರಿಗೆ ಟ್ಯಾಕ್ಸಿ ಬಂತು. ಅಲ್ಲೇನು ಟ್ಯಾಕ್ಸಿ ಇರಲ್ಲ 8 ಮೈಲಲ್ಲಿ, ಬಟ್ ನಾವು ಬುಕ್ ಮಾಡಿದ್ರೆ ಅಂದ್ಕೊತೀನಿ. ಸೊ ಕಾರೇನು ಇರಲ್ಲ. ನಮ್ಮ ಅದೃಷ್ಟ ಅವತ್ತು ಸಿರಾ ಕಡೆಯಿಂದ ಏನೋ ಬೆಂಗಳೂರು ಕಡೆಗೆ ಬಾಡಿಗೆಗೆ ಬಂದಿದ್ರಂತೆ. ಸೊ ಅವರು ಅಲ್ಲೇ ಕೇಳ್ತಾಯಿದ್ರು, ಯಾರು ತುಮಕೂರು ಕಡೆಗೆ ಬರ್ತೀರಾ ಬನ್ನಿ ಅಂತ. ಸೊ ನಾವು ವಿಚಾರಿಸಿದ್ವಿ, ನಮಗೆ ಭಯ ಈ ಥರ ಟ್ಯಾಕ್ಸಿಲಿ ಹೋಗೋದು ಅಂದರೆ. ಸೊ ಹಾಗಾಗಿ ಓಲಾದಲ್ಲೆಲ್ಲ ಹೋಗೋದು ರೂಢಿ ಇದೆ, ಬಟ್ ಅದರಲ್ಲಿ ಸ್ವಲ್ಪ ಸೇಫ್ಟಿ ಅನಿಸುತ್ತೆ. ಬಟ್ ಈ ಥರ ಟ್ಯಾಕ್ಸಿಲಿ ಅದು ಅವರೇ ಕರೆದಾಗ ಹೋಗೋದು ಅಂದರೆ ಸ್ವಲ್ಪ ಭಯನೇ. ಸೊ ವಿಚಾರಿಸ್ಕೊಂಡು ನಂತರ ಅಲ್ಲಿ ಸ್ವಲ್ಪ ಜೆಂಟ್ಸ್ ಕೂಡ ಒಬ್ಬರು ಹತ್ಕೊಂಡ್ರು ಮುಂದೆ ಸೀಟಲ್ಲಿ, ಹಿಂದೆ ಸೀಟಲ್ಲಿ ನಾವು ನನ್ನ ಮಕ್ಕಳು ಇಬ್ಬರೂ ಹತ್ಕೊಂಡ್ವಿ. ಸೊ ತುಮಕೂರಿಗೆ ಕರ್ಕೊಂಡೋದ್ರು ಫೈನಲಿ. ದೇವ್ರ ದಯೆ, ನನಗಂತೂ ಭಯ ಆಗ್ತಿತ್ತು ಒಟ್ಟಿನಾಗೆ, First time ಟ್ಯಾಕ್ಸಿಲಲ್ವ, ಸೊ ಹಾಗಾಗಿ ಭಯ ಆಗ್ತಿತ್ತು. ಓಲಾದಲ್ಲೆಲ್ಲ ಬುಕ್ ಮಾಡ್ಕೊಂಡು ಹೋಗ್ತೀನಿ, ಬಟ್ ಸೇಫ್ಟಿ ಅನಿಸುತ್ತೆ ಅದು. ಆ್ಯಂಡ್ ಇದಲ್ವ ನನಗೆ ಸ್ವಲ್ಪ ಭಯ, ಬಟ್ ತುಂಬಾ ಒಳ್ಳೆಯವರು ಆ ಡ್ರೈವರು ಕೂಡ. ಆ್ಯಂಡ್ ಮನೆ ಹತ್ರನೇ ಬಿಟ್ಟರು, ನಾವೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀವೋ ಅಲ್ಲೇ ಬಿಟ್ಟರು. ಸೊ ಫೈನಲಿ ಈ ಥರ ಆಯಿತು, ಟ್ರೈನ್ ಕ್ಯಾನ್ಸಲ್ ಆಗೋಯಿತು. ಅವತ್ತು ಟ್ರೈನ್ ಕ್ಯಾನ್ಸಲ್ ಇತ್ತು. ಪಾಪ ಮಕ್ಕಳನ್ನ ಪಟ ಪಟ ಅಂತ ಎಬ್ರಿಸ್ಕೊಂಡು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದ್ವಿ ರೈಲ್ವೆ ಸ್ಟೇಷನ್ ಹತ್ರ. ನೋಡ್ರಿ, ಅವತ್ತು ಟ್ರೈನ್ ಕ್ಯಾನ್ಸಲ್ ಆಗಿತ್ತು. ಸೊ ಎಲ್ಲಿ ದೊಡ್ಡ ಬೆಲೆನೋ ಏನೋ ಲಾಸ್ಟ್ ಅಂತಂದು ತುಮಕೂರ್ಗೆ ಹೋಗಲಿಲ್ಲ. ಸೊ ಹಾಗಾಗಿ ನಾವು 8 ಮೈಲಿಗೆ ಬಂದು ಅಲ್ಲಿಂದ ಹೆಂಗೋ ಟ್ಯಾಕ್ಸಿ ಸಿಕ್ತು, ಅದ್ರಲ್ಲಿ ಬಂದ್ವಿ. ಸೊ ಬಂದು ಮನೆಗೆ ಬಂದ್ವಿ ನಾವು. ಡೈರೆಕ್ಟ್ ದೇವರಾಯನದುರ್ಗದ ಹತ್ರ ಮದುವೆ ಇರೋದು, ಸೊ ಅಲ್ಲಿಗೆ ಹೋಗಲಿಲ್ಲ, ಮನೆಗೆ ಬಂದ್ವಿ. ಡೈರೆಕ್ಟ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ಬೇಡ ಬನ್ನಿ ಬಳೆಶಾಸ್ತ್ರ ಇದೆ ಅಂತೆಲ್ಲ ಅಂದರು. ಸೊ ಯಾರ್ದು ಮದುವೆ ಅಂತ ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಕ್ಕನ ಮಗಂದು ಮದುವೆ. ಸೊ ಹಾಗಾಗಿ ಅವ್ರದ್ದು ಮದುವೆ ಇರೋದ್ರಿಂದ ಮನೆಗೆ ಬಂದ್ವಿ. ಬೇಗನೆ ಬರೋಣ ಅಂದ್ಕೊಂಡ್ವಿ, ನೋಡ್ರೆ ಈ ಥರ ಎಲ್ಲ ಪದ್ಧತಿ ಆಯಿತು. ಟ್ರೈನಲ್ಲಾಗಿದ್ದರೆ ಇನ್ನೂ ಬೇಗ ಬಂದುಬಿಡ್ಬೋದಾಯಿತು. ತುಮಕೂರು ಹತ್ರನೇ ಅವ್ರದ್ದು ಮನೆ ಇರೋದು, ತುಮಕೂರಲ್ಲೇ. ಸೊ ಹಾಗಾಗಿ ಟ್ರೈನಿಗೆ ಬಂದಿದ್ದರೆ ಬೆಸ್ಟು ನಮಗೆ. ಮಕ್ಕಳನ್ನ ಕರ್ಕೊಂಡು ಬರ್ತೀವಲ್ಲ ನಾವು, ಟ್ರೈನಲ್ಲೇ ಬರೋದು ಜಾಸ್ತಿ, ಬಸ್ಸಲ್ಲಿ ಬರೋಲ್ಲ.
ಸೊ ಟ್ರೈನ್ ಅವತ್ತು ಕ್ಯಾನ್ಸಲ್ ಆಯಿತು. ಇನ್ನೇನು ಮಾಡೋದು, ನಿಧಾನಕ್ಕೆ ಬಂದರೆ ಆಯಿತು ಅಂದ್ಬಿಟ್ಟು ಬಂದು. ಸೊ ಬಂದು ಬರ್ತಿದ್ದಂಗೆ ಬಳೆ ಶಾಸ್ತ್ರ, ನಾನು ಒಬ್ಬಳೇ ಇದ್ದಿದ್ದು, ಬಳೆನ ತೊಗೊಂಡು ಇಕ್ಕೊಂಡಿದ್ರು. ಸೊ ನಮಗೆ ಅಂತ ಬಂದ್ವೆಲ್ಲ ಕರೆಕ್ಟ್ ಟೈಮ್ಗೆ ಬಳೆ ತೊಡ್ಸೋರು ಇದ್ದರು. ಸೊ ಹಾಗಾಗಿ ಅವ್ರ ಹತ್ರನೇ ಹಾಕ್ಸ್ಕೊತಾ ಇದ್ದೀನಿ. ಸೊ ಬ್ಲ್ಯಾಕ್ ಬಳೆನೇ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲರೂ ಅಲ್ಲಿ ಬ್ಲ್ಯಾಕ್ ಬಳೆನೇ ಹಾಕ್ಕೊಂಡಿದ್ರು. ಸೊ ಹಾಗಾಗಿ ನನಗೂ ಹೇಳಿದ್ರು, ನಾನು ಬ್ಲ್ಯಾಕ್ ಬಳೆನೇ ಹಾಕ್ಕೊತಾ ಇದ್ದೀನಿ. ಕರೆ ಬಳೆ ತುಂಬಾ ಲಕ್ಷಣವಾಗಿ ಕಾಣುತ್ತೆ, ಹಾಗೆ ಚೆನ್ನಾಗೂ ಕಾಣುತ್ತೆ. ಸೊ ಮದುವೆಯಲ್ಲಿ ಒನ್ ಟೈಮ್ ಹಾಕ್ಕೊಂಡಿರ್ತೀವಿ, ಆಮೇಲೆ ಯಾವಾಗನ ಹಾಕ್ಕೊಂಡಿರ್ತೀವಿ ಒಂದೊಂದು ಟೈಮ್ ಅಷ್ಟೇ. ಸೊ ಈ ಥರ ಫಂಕ್ಷನ್ಗಳಲ್ಲೆಲ್ಲ ಹಾಕೊಂಡ್ರೆ ಒಂಥರ ಚೆನ್ನಾಗಿ ಕಾಣುತ್ತೆ ಕೈಗೆ. ಸೊ ಹಾಗಾಗಿ ಬ್ಲ್ಯಾಕ್ ಬಳೆನೇ ನಾನು ಕೂಡ ಹಾಕ್ಕೊಂಡೆ. ಒಂದು ಕೈಗೆ ಮಾತ್ರ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ಬ್ಲ್ಯಾಕ್ ಬಳೆ ಅಂದಮೇಲೆ ಎರಡು ಕೈಗೆ ಹಾಕ್ಕೊಂಡ್ರೂ ಸಖತ್ತಾಗಿ ಕಾಣುತ್ತೆ. ಆ್ಯಂಡ್ ನನ್ನ ಹತ್ರ ಆ ಗೋಲ್ಡ್ ಕಲರ್ ಏನು ಸೈಡ್ ಬಳೆ ಅಂತೀವೋ ಅದಿರಲಿಲ್ಲ. ಸೊ ಅವ್ರ ಹತ್ರನೇ ತೊಗೊಂಡೆ ನಾನು. ಬಳೆ ತೊಡಿಸ್ತಾರಲ್ಲ, ಸೊ ಅವರೇ ತೊಗೊಂಬಂದಿದ್ರು, ಅವ್ರ ಹತ್ರನೇ ತೊಗೊಂಡು ಹಾಕ್ಸ್ಕೊಂಡೆ. ಚೆನ್ನಾಗಿ ಕಾಣುತ್ತೆ, ಸೈಡ್ ಬಳೆ ಇದ್ದರೆ ಬ್ಲ್ಯಾಕ್ ಬಳೆಗೆ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಇನ್ನು ಅಲ್ಲಿ ಬಳೆ ಶಾಸ್ತ್ರ ಎಲ್ಲ ಆಯಿತು. ಆ್ಯಂಡ್ ಇಲ್ಲಿ ಹುಡ್ಗನ ಕರ್ಕೊಂಡು ಒಂದು 5 ಜನಕ್ಕೆ ಹೋಗ್ತಾ ಇದ್ದಾರೆ ಶಾಸ್ತ್ರಕ್ಕೆ, ಒಂದು 5 ಜನ ಹೋದರು. ಸೊ ನಾವು ಕೂಡ ಎಲ್ಲನೂ ಕೂಡ ರೆಡಿಯಾಗಿ ಕೂತ್ಕೊಂಡಿದ್ವಿ. TT van ಮಾಡಿದರು. ಸೊ ಅದು ಬರುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು, ನನ್ನ ಮಗ, ನನ್ನ ಮಗಳು ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ ರೆಡಿಯಾಗಿ.
ಎಲ್ಲ ಕೈ ಬಳೆ ತೋರ್ಸು. ಹಂಗೆ.
ಸೊ ಫ್ರೆಂಡ್ಸ್, ಇನ್ನು ಇಲ್ಲಿ ನನ್ನ ಮಗಳು ಕೂಡ ಬಳೆ ಹಾಕ್ಕೊಂಡ್ಳು, ಅವಳು ಸಹ ಗಾಜಿನ ಬಳೆ ತೊಡ್ಸ್ಕೊಂಡ್ಳು. ಸೊ ಈ ಥರ ಚೆನ್ನಾಗಿ ಕಾಣ್ತಿತ್ತು, ನಾನು ಯಾವತ್ತೂ ಹಾಕ್ಸಿರ್ಲಿಲ್ಲ. ಸೊ ಚೆನ್ನಾಗಿ ಕಾಣ್ತಿತ್ತು. ಅಲ್ಲಿ ಹೇಳಿದ್ರು ತೊಡ್ಸ್ರಿ ಅಂತ. ಸೊ ಹಾಗಾಗಿ ಅವಳಿಗೂ ಕೂಡ ತೊಡ್ಸಿದ್ವಿ, ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಇದ್ದೇ ಅವ್ರ ಮನೆ. ಸೊ ನನ್ನ ಹಸ್ಬೆಂಡ್ ಅವರ ಅಕ್ಕನ ಮನೆ ಇದೇನೆ. ಸೊ ಎಲ್ಲರೂ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ TT ವ್ಯಾನ್ಗೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಸೊ 2 ಫಿಶ್ ಟ್ಯಾಂಕ್ ಇದೆ. ಸೊ ಚೆನ್ನಾಗಿತ್ತು, ಒಂಥರ ವಿಧ ವಿಧವಾಗಿರೋ ಫಿಶ್ಗಳು ಕೂಡ ಇದ್ವು, ನೋಡೋಕೆ ಒಂಥರ ಖುಷಿ ಆಗ್ತಿತ್ತು. ಇದೊಂದರಲ್ಲಿ ಒಂದೇ ಫಿಶ್ ಇರೋದು, ಇದರಲ್ಲಿ ಮಾತ್ರ ತುಂಬ ವೆರೈಟೀಸ್ ಫಿಶ್ ಇದೆ, ಚೆನ್ನಾಗಿದೆ, ನೋಡೋಕೆ ಒಂಥರ ಖುಷಿ. ಒಳಗಡೆ ಎಲ್ಲ ಒಂಥರ ಪ್ಲ್ಯಾಂಟ್ಸು ಇದೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಫಿಶ್ ಎಲ್ಲ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಬಂದರೆ ಇನ್ನು ದೇವ್ರ ಮನೆಗೆ ಪೂಜೆ ಎಲ್ಲನೂ ಸಹ ಆಗಿತ್ತು. ಆ್ಯಂಡ್ ಕಳಚನೂ ಕೂಡ ಎಲ್ಲ ರೆಡಿ ಮಾಡಿದರು. ಸೊ ಹುಡ್ಗನ ಜೊತೆ ಕಳಚನೂ ಕೂಡ ಹೋಗಬೇಕಲ್ಲ, ಕಳಚ ತೊಗೊಂಡೋಗಿದ್ರು. ಇನ್ನು ಫೈನಲಿ TT van ಕೂಡ ಬಂತು. ನಾನು ಕೂಡ ರೆಡಿಯಾಗಿ ಕುತ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ. ಸೊ ನಾನು ಸ್ಯಾರಿಯನ್ನು ಹಾಕೊಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ಡ್ರೆಸ್ಸಲ್ಲೇ ಹೋಗೋಣ ಚೌಟ್ರಿಗೆ ಅಂತ. ಆ್ಯಂಡ್ ಯಾಕೆ ಅಂತ ಅಂದರೆ, ಸೊ ರಿಸೆಪ್ಷನ್ ಏನೇ ಇರಲಿಲ್ಲ, ಮಾರ್ನಿಂಗ್ ಮುಹೂರ್ತ ಅಷ್ಟೇ. ಸೊ ರಿಸೆಪ್ಷನ್ ಏನಿರಲಿಲ್ಲ, ಡ್ರೆಸ್ಸಲ್ಲೇ ಇರೋಣ ಅಂದ್ಕೊಂಡ್ವಿ. ಬಟ್ ಇಲ್ಲಿ ನನ್ನ ಅಂದರೆ ನನ್ನ ಹಸ್ಬೆಂಡ್ ತಂಗಿ ಅವರೆಲ್ಲ ಸ್ಯಾರಿ ಹಾಕ್ಕೊಳ್ರಿ ಅಂತ ಹೇಳಿದ್ರು. ಯಾಕೆ ಅಂದರೆ ಹಳದಿ ಶಾಸ್ತ್ರ ಎಲ್ಲ ಇದೆ, ಸೊ ಹಾಗಾಗಿ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಆವಾಗ ನಾನು ಕೂಡ ರೆಡಿ ಆದೆ. ಸೊ ನಾನು ಯೆಲ್ಲೋ ಕಲರ್ ಸ್ಯಾರಿನೇ ಶಾಸ್ತ್ರಕ್ಕೆ ಅಂತ ಏನು ತರಲಿಲ್ಲ. ಸೊ ಸಿಂಪಲ್ ಆಗಿರೋದು ಒಂದು ಇರಲಿ ಅಂದ್ಬಿಟ್ಟು ಇಕ್ಕೊಂಬಂದಿದ್ದೆ. ಅದನ್ನು ಹೇಗೋ ವೇರ್ ಮಾಡಿದೆ. ಹಳದಿ ಶಾಸ್ತ್ರಕ್ಕೂ ಸೂಟ್ ಆಗುತ್ತೆ yellow colour. So yellow and green colour ಬನಾರಸಲ್ಲಿ, ಸಾಫ್ಟ್ ಸಿಲ್ಕ್ ಬನಾರಸಲ್ಲಿ ಸ್ಯಾರಿನ ವೇರ್ ಮಾಡಿರೋದು. ಆ್ಯಂಡ್ ಇನ್ನು ಸೊ ಇಲ್ಲೇ ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಮನೆಯಿಂದ ತುಮಕೂರಿಂದ ಒಂದು ಹಾಫ್ ಕಿಲೋಮೀಟ್ರ್, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದ್ಕೊಳ್ತೀನಿ. ಹಾಫ್ ಆನ್ ಅವರ್ ಆಯಿತು. ಸೊ ಎಲ್ಲ ಬೆಟ್ಟ ಗುಟ್ಟ ಈ ಥರ ಇತ್ತು. ಸೇಮ್ ನಾನು ಒಳ್ಳೆ ತಿರುಪ್ತಿಲಿ ಜರ್ನಿ ಮಾಡೋ ಥರನೇ ಆಯಿತು. ಸೊ ದೇವರಾಯನ ದುರ್ಗದ ನಾನು ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಬಂದಿರೋದು. ಸೊ ಆ ರೋಡ್ ನೋಡಿರೋದು ತುಂಬಾ ಒಳ್ಳೆ ಕಾಡು ಇದ್ದಂಗಿತ್ತು. ಸೊ ಒಂಥರ ಚೆನ್ನಾಗಿತ್ತು, ಟ್ರಿಪ್ ಹೋದಂಗೆ ಆಯಿತು. ಸೊ ಇನ್ನು ಬಂದ್ವಿ, ಹೆಣ್ಣಿಗೆ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ಅಂದರೆ ಒನ್ನೆಳೆ ಶಾಸ್ತ್ರ ಇದೆಲ್ಲ ಅಂತಾರಲ್ಲ ನಮ್ಮ ಕಡೆ, ಸೊ ಅದೆಲ್ಲ ಮಾಡ್ತಾಯಿದ್ರು. ಸೊ ಬಂದ್ವಿ ಫೈನಲಿ. ನಾನು ಕೂಡ ಅರ್ಶಿನ ಇಟ್ಟಿದ್ದೀನಿ ಹುಡುಗಿಗೆ ಆ್ಯಂಡ್ ಹುಡುಗಂಗೆ. ಸೊ ನಾನು ಫಸ್ಟ್ ಟೈಮು ಈ ಥರ ಶಾಸ್ತ್ರ ಎಲ್ಲ ಮಾಡಿದ್ದು, ಒಂಥರ ಚೆನ್ನಾಗಿತ್ತು ಆ್ಯಂಡ್ ತಿಳ್ಕೊಂಡಂಗೂ ಆಯಿತು. ನಾನೇ ಕೂಡ ಇವಾಗ ಎಲ್ಲನೂ ನೋಡಿಕೊಂಡೆ, ಫಸ್ಟ್ ಹೆಂಗೆ ಮಾಡ್ತಾರೆ ಅದನ್ನೆಲ್ಲ ನೋಡಿಕೊಂಡು ಇಟ್ಟಿದ್ದು. ಸೊ ನನಗೂ ಖುಷಿ ಆಯಿತು. ಯಾರಿಗೂ ಕೂಡ ನಾನು ಈ ಥರ ಶಾಸ್ತ್ರ ಮಾಡಿರಲಿಲ್ಲ ಆ್ಯಂಡ್ ನನ್ನ ತಂಗಿಗೂ ಕೂಡ ಮಾಡಿರಲಿಲ್ಲ. ಯಾಕೆ ಅಂದರೆ ನನ್ನ ತಂಗಿ ಅರ್ಶಿನ ಶಾಸ್ತ್ರ, ಅರ್ಶಿಣದ ಟೈಮಲ್ಲಿ ಸೊ ನಾವುಗಳೆಲ್ಲ ರೆಡಿ ಆಗೋಕೆ ಹೊರ್ಟೋಗ್ಬಿಟ್ಟಿದ್ವಿ. ನನ್ನ ಚಿಕ್ಕಮ್ಮಂದಿರು ಇನ್ನು ಈ ಥರ ನೆಂಟರುಗಳೇ ಇಟ್ಕೊಂಡ್ರು. ಸೊ ನಾವಾಗಿ ಈಗ ನನ್ನ ತಂಗಿ ಮದುವೆಲೂ ನಾನು ಇಟ್ಟಿರಲಿಲ್ಲ. ಅದಕ್ಕೆ ಖುಷಿ ಆಯಿತು ನಾನು ಇಲ್ಲಿ ಶಾಸ್ತ್ರ ಮಾಡಿದ್ದು. ನನಗಂತೂ ತುಂಬ ಸೊ ತಿಳ್ಕೊಂಡಂಗೆ ಆಯಿತು. ಆ್ಯಂಡ್ ಇಟ್ಟಿದ್ದು ನಾನು ಅರ್ಶಿನ ತಿಕ್ಕಿದ್ದು ನನಗೊಂಥರ ಖುಷಿ. ನೋಡ್ತಾ ಇದ್ದೆ, ನನಗೂ ಇಷ್ಟ ಇರ್ತಿದ್ದು, ಬಟ್ ಎಲ್ಲೂ ಸಹ ಈ ಥರ ಒಂದಿದು ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ಸಿಕ್ತು, ಮಾಡಿದೆ, ಅದಕ್ಕೆ ಖುಷಿ ಆಯಿತು. ನನ್ನ ತಂಗಿ ಮದುವೆಲಿ ಹೇಗಾಯಿತು ಅಂದರೆ, ಸೊ ಹೋಗ್ತಿದ್ದಂಗೆ ಒನ್ನಳೆ ಶಾಸ್ತ್ರ ಎಲ್ಲ ಆಗುತ್ತೆ ಆ್ಯಂಡ್ ಅರ್ಶಿನ ಶಾಸ್ತ್ರನೂ ಸಹ ಸಂಜೆನೇ ಇಟ್ಬಿಟ್ರು. ಎಷ್ಟೊಂದು ಮದುವೆಗಳಲ್ಲಿ ಹೆಂಗೆ ಅಂದರೆ ಅದೇ ರಿಸೆಪ್ಷನ್ ಆದಮೇಲೆ ಅರ್ಶಿನ ಶಾಸ್ತ್ರ ಈ ಥರ ಇಟ್ಟಿರ್ತಾರೆ. ಇವಾಗ ಒಬ್ಬೊಬ್ಬರು ಸೊ ಬೇಗನೆ ಅಂದರೆ ರಿಸೆಪ್ಷನ್ಗಿಂತ ಮುಂಚೆನೇ ಅರ್ಶಿನ ಶಾಸ್ತ್ರ ಎಲ್ಲ ಮಾಡ್ಕೊಂಬಿಡ್ತಾರೆ ಈ ಥರ. ಸೊ ಹಾಗಾಗಿ ನನ್ನ ತಂಗಿ ಮದುವೆಗೆ ನಾವು ಅದನ್ನು ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲರೂ ರೆಡಿಯಾಗೋಕೆ ಹೋಗ್ಬಿಟ್ಟಿದ್ವಿ. ಹಾಗಾಗಿ ಅವಳಿಗೆ ಬೇಗನೆ ಇಟ್ಟಿದ್ದು ಅರ್ಶಿನ. ಸೊ ಈ ಥರ ರಿಸೆಪ್ಷನಿಗೆ ನಿಲ್ಸೋಕ್ಕಿಂತ ಮುಂಚೆನೇ ಅವಳಿಗೆ ಅರ್ಶಿನ ಶಾಸ್ತ್ರ ಆಯಿತು. ಅದಕ್ಕೋಸ್ಕರ ಆ ಅವಕಾಶ ನಮಗೆ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಸಿಕ್ತು. ಸೊ ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರೂ ಹೇಳ್ತಾಯಿದ್ರು ಏನು ಇಷ್ಟು ಸಾಫ್ಟಾಗಿ ತಿಕ್ತೀಯಾ ಅಂತ. ಆ್ಯಂಡ್ ಅರ್ಶಿನ ಶಾಸ್ತ್ರ ಮಾಡಬೇಕಾದ್ರೆ ಚೆನ್ನಾಗಿ ತಿಕ್ಕಬೇಕು ಅಂತ ಹೇಳ್ತಾರೆ ಅವಾಗೇ. ಸೊ ಹುಡುಗಿಗೆ ಕಳೆ ಆಗಲಿ ಆ್ಯಂಡ್ my ತುಂಬ್ಕೊಳೋದಾಗಲಿ ಈ ಥರ ಎಲ್ಲ ಆಗೋದು ಅರ್ಶಿನ ಬಿದ್ದ ಮೇಲೆ ಅಂತ ಹೇಳ್ತಾರೆ. ಅರ್ಶಿಣದ ನೀರಾಗಲಿ ಅರ್ಶಿನ ತಿಕ್ಕಿದ ಮೇಲೇ ಅಂತ. ಸೊ ಹಾಗಾಗಿ ಚೆನ್ನಾಗಿ ತಿಕ್ಕಬೇಕು ಅಂತ ಹೇಳ್ತಾರೆ ಈ ಥರ. ಸೊ ನನಗೆ First time ಅಲ್ವಾ, ಹಾಗಾಗಿ ಸ್ವಲ್ಪ ಭಯದಿಂದನೇ ಮಾಡಿದೆ. ಆ್ಯಂಡ್ ತಪ್ಪು ಮಾಡಿಬಿಡ್ತೀನಿ ಅನ್ನೋ ಅಂಥ ಭಯ, ಅಲ್ಲಿ ಯಜಮಾನ್ರುಗಳು ಬೇರೆ ಇರ್ತಾರೆ. ಸೊ ಹಾಗಾಗಿ ತಪ್ಪು ತಪ್ಪಾಗಿ ಮಾಡಿಬಿಟ್ರೆ ಅಷ್ಟು ಶಾಸ್ತ್ರ ಅಂದಮೇಲೆ ಒಂದು ಚೆನ್ನಾಗಿ ಅದು ಹೆಂಗೆ ಮಾಡಬೇಕು ಹಂಗೆ ಮಾಡಬೇಕು. ಸೊ ತಪ್ಪಾಗಿ ಮಾಡಿಬಿಟ್ರೆ ಅಷ್ಟು ಜನ ಇದ್ದಾರೆ ಅಲ್ಲಿ, ಭಯ ಅಷ್ಟೇ. ಮಾಡೋಕ್ಕೆ ಬರ್ಲಿದ್ಮೇಲೆ ಮಾಡಬಾರ್ದು ಅಂತ ಬೇರೆ ಹೇಳ್ಬಿಟ್ರೆ ಅಂತ ಭಯ. ಸೊ ಫೈನಲಿ ಚೆನ್ನಾಗಿ ಮಾಡಿದೆ. ಆ್ಯಂಡ್ ಇಲ್ಲಿ ಹುಡುಗಿಗೆಲ್ಲ ಶಾಸ್ತ್ರ ಆದಮೇಲೆ ಹುಡ್ಗಂಗೂ ಕೂಡ ಅರ್ಶಿನ ಶಾಸ್ತ್ರ ಆಗ್ತಿದೆ. ಸೊ ನಿಧಾನವಾಗೇ ಮಾಡಿದ್ವಿ, ಏಕೆ ಅಂದರೆ ನೈಟ್ ರಿಸೆಪ್ಷನ್ ಇಲ್ಲ, ಸೊ ಬೆಳಗ್ಗೆ ಮುಹೂರ್ತ ಒಂದೇ, ಹಾಗಾಗಿ ನಿಧಾನಕ್ಕೆ ಶಾಸ್ತ್ರಗಳೆಲ್ಲನೂ ಕೂಡ ಆಯಿತು. ಒಂದೊಂದು ಮದುವೆಗಳಲ್ಲಿ ಹೇಗೆ ಅಂದರೆ, ನಮ್ಮ ಮದುವೆಗಳಲ್ಲೆಲ್ಲ ನಮ್ಮ ಮದುವೆಗಳಲ್ಲಾಗಿರ್ಬೋದು, ಸೊ ನನ್ನ ತಂಗಿ ಮದುವೆಗಳಲ್ಲೆಲ್ಲ ಹೇಗೆ ಅಂದರೆ ಬೇಗ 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 ಅಂದರೆ ಈಗ ರಿಸೆಪ್ಷನ್ ಬೇರೆ ಇರುತ್ತಲ್ವ, ಸೊ ಅಲ್ಲಿಗೆ ರೆಡಿ ಆಗೋಕ್ಕೆ ಬೇರೆ ಹೋಗಬೇಕು, ರಿಸೆಪ್ಷನ್ ಟೈಮ್ ಆಗೋಗುತ್ತೆ. ಚೌಟ್ರಿಗೆ ಬರೋದೇ 3 ಗಂಟೆ 2:30 ಹಿಂಗೆ ಬರ್ತೀವಿ. ಶಾಸ್ತ್ರಗಳು ತುಂಬಾ ಇರ್ತವೆ, ಹೊನ್ನಳಿ ಶಾಸ್ತ್ರ ಇನ್ನು ಏನೇನೋ ಇರುತ್ತೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಇವೆಲ್ಲ ಇರುತ್ತೆ. ಸೊ ಪಟ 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 ಅಂತ ಮಾಡಿಬಿಡ್ತಾರೆ. ಸೊ ಗಾಬರಿಗಳು ಬೇರೆ ಆವಾಗ. ಇಲ್ಲಿ ಹೇಗಾಯ್ತಂದರೆ ನೈಟ್ ರಿಸೆಪ್ಷನ್ ಇಲ್ಲ, ಆರಾಮಾಗೇ ಒಬ್ಬರೊಬ್ಬರೇ ನಿಧಾನವಾಗೇ ಮಾಡಿದ್ವಿ. ಆ್ಯಂಡ್ ಶಾಸ್ತ್ರಕ್ಕೆ ಬಂದು 5 ಜನ 9 ಜನ ಈ ಥರ ಇರುತ್ತೆ ಮಾಡೋದು. ಸೊ 9 ಜನನೇ ಮಾಡಿದ್ವಿ ನಿಧಾನಕ್ಕೆ ಅಲ್ವಾ. ಸೊ ಹಾಗಾಗಿ 9 ಜನನೇ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಆದಮೇಲೆ ಮಾಡಿದ್ವಿ. ಸೊ ಫೈನಲಿ ಹುಡುಗಂಗೆ ನಾನೇ ಲಾಸ್ಟ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಶಾಸ್ತ್ರ ಮಾಡ್ತಾಯಿದ್ದೀವಿ ಅಂತ. ಫೈನಲಿ ನಾನು ಶಾಸ್ತ್ರ ಮಾಡ್ತಾಯಿದ್ದೀನಿ. ಸೊ ನನ್ನ ತಿಳಿದಿದ ಮಟ್ಟಿಗೆ ಅಂದರೆ ನಾನು ಯಾವ ರೀತಿ ತಿಳ್ಕೊಂಡೆ, ನಾನು ಹೇಗೆ ಮಾಡಿದೆ ಅಂತ ಹೇಳ್ಬಿಡ್ತೀನಿ ಸಿಂಪಲ್ಲಾಗಿ. ಸೊ ಫಸ್ಟ್ ಅಲ್ಲಿ ಒಂದು ಚೊಂಬಲ್ಲಿ ನೀರು ಇಟ್ಟಿರ್ತಾರೆ ಆ್ಯಂಡ್ ಕೈನ ವಾಶ್ ಮಾಡಿಕೊಂಡು ಸೊ ಬಟ್ಟೆಲ್ಲ ಅದನ್ನು ಒರೆಸ್ಕೊಂಡು ಕೈನ, ಸೊ ಅಲ್ಲಿ ಧೂಪ ಅಂತ ಇಟ್ಟಿರ್ತಾರೆ, ಅದು ಧೂಪಕ್ಕೆ ಸಾಂಬ್ರಾಣಿನ ಹಾಕೋದು ಫಸ್ಟು. ಆ್ಯಂಡ್ ಆಮೇಲೆ ಕಳಚ ಇಟ್ಟಿರ್ತಾರೆ ಹುಡುಗನ ಪಕ್ಕನೇ. ಸೊ ಆ ಕಳಚಕ್ಕೆ ಫಸ್ಟನ್ನ ಅರ್ಶಿನ ಕುಂಕುಮ ಆ್ಯಂಡ್ ಹೂವು ಎಲ್ಲ ಇಟ್ಟು, ಆ್ಯಂಡ್ ಹುಡುಗನ ಪಕ್ಕನೇ ಒಂದು ಸೇರಿ ಇಟ್ಟಿರ್ತಾರೆ, ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಅನಂತರ ಹುಡುಗಂಗೆ ಅರ್ಶಿನ ತಿಕ್ಕೋದು. ಈ ಥರ ಹುಡುಗಂಗೂ ಸಹ ಕುಂಕುಮ ಇಟ್ಟು ಅರ್ಶಿನ ತಿಕ್ಕೋದು. ಆ್ಯಂಡ್ ಅಲ್ಲಿ ಹೊಸ್ಗೆ ಸಾಮಾನು ಅಂದರೆ ಅದು ಹಣ್ಣದು ಪ್ಲೇಟು ಈ ಥರ ಎಲ್ಲ ಇಟ್ಟಿರ್ತಾರೆ, ಅದನ್ನು ಸಹ ಅವ್ರಿಗೆ ಮುಡಿಸ್ಬೇಕು. ಸೊ ಈ ಥರ ನಮ್ಮ ಕಡೆ ನಾವು ಮಾಡೋದು. ಸೊ ಇನ್ನೂ ಬೇಜಾನ್ ಥರ ಇದೆ, ಬಟ್ ನನಗೆ ಗೊತ್ತಿಲ್ಲ. ನಾನಲ್ಲಿ ಅರ್ಶಿನ ತಿಕ್ಕೋವಾಗ ಏನು ತಿಳ್ಕೊಂಡೆ ಅದನ್ನು ಹೇಳಿದೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳ ಕೈಲೂ ಕೂಡ ಅರ್ಶಿನ ತಿಕ್ಕಿಸಿದ್ವಿ. ನನ್ನ ಮಗಳಿಗೆ ಹುಡುಗ ಬಂದು ಮಾಮ ಆಗಬೇಕು. ಸೊ ಹಾಗಾಗಿ ಇವರಿಬ್ಬರು ಪುಟಾಣಿ ಕೈಲೂ ಅರ್ಶಿನ ತಿಕ್ಕಿಸಿದ್ವಿ. ಆ್ಯಂಡ್ ಅವರಿಬ್ಬರು ಕೈಲೇ ಆರತಿನೂ ಕೂಡ ಬೆಳಗಿಸ್ತಾ ಇದ್ದೀವಿ. ಸೊ ಹುಡುಗ ಇನ್ನೇನು 9 ಜನ ಆಯಿತು ಅರ್ಶಿನ ತಿಕ್ಕಿದ್ದು. ಸೊ ಲಾಸ್ಟಾಗಿ ಈ ಥರ ಆರತಿ ಬೆಳಗ್ಬಿಟ್ಟು ನಂತರ ಹುಡುಗನ ಎಬ್ರಿಸೋದು ಈ ಥರ ಇತ್ತು. ಆ್ಯಂಡ್ ಅಲ್ಲೇ ಎಲ್ಲ ಶಾಸ್ತ್ರ ಎಲ್ಲ ಆಯಿತು, ಇನ್ನೇನು ರಿಸೆಪ್ಷನ್ ಇಲ್ವಲ್ಲ, ಸೊ ಹಾಗಾಗಿ ಮಾತಾಡಿಕೊಂಡು ಕೂತಿದ್ವಿ. ಆ್ಯಂಡ್ ಹುಡುಗರೆಲ್ಲ ಇದ್ರಲ್ಲ, ಸೊ ಹಾಗೆ ಸಿಂಪಲಾಗಿ ಹಾಗೆ ಮ್ಯೂಸಿಕಲ್ ಚೇರ್ನ ಆಡೋಣ ಅಂದ್ಬಿಟ್ಟು ಆಡಿಸ್ತಾಯಿದ್ವಿ. ಆ್ಯಂಡ್ ನಮ್ಮ ಗುಂಡ ಸ್ವಲ್ಪ ಟಯರ್ಡ್ ಆದಂಗೆ ಆಗ್ಬಿಟ್ಟಿದ್ದ ಚಿನ್ಮಯಿ. ಸೊ ಹಾಗಾಗಿ ಅವ್ನಿಗೂ ಒಂಚೂರು ಎನರ್ಜಿ ಬರಲಿ ಆ್ಯಂಡ್ ಖುಷಿಯಾಗಿರಲಿ ಅಂದ್ಬಿಟ್ಟು ಸೊ ಊಟ ರೆಡಿ ಆಗ್ತಿತ್ತು, ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಹಾಗಾಗಿ ಹಿಂಗೆ ಆಡಿಸ್ತಾಯಿದ್ವಿ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಫೈನಲಿ ಮನೆಗೋ ಟೈಮಲ್ಲಿ ಸೊ ಒಂದು ತಾಂಬೂಲ ಒಂದು ರೆಡಿ ಮಾಡಿರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಂಡು ಆ ತಾಂಬೂಲನ ರೆಡಿ ಮಾಡ್ತಾಯಿದ್ದೀವಿ ಬೆಳಗಿಗೆ. ಸೊ ಹಾಗಾಗಿ ತಾಂಬೂಲ ಎಲ್ಲ ರೆಡಿ ಮಾಡಿಕೊಂಡು ಆ್ಯಂಡ್ ಅಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ದಾರೆ ಕಂಬನ ರೆಡಿ ಮಾಡ್ತಾಯಿದ್ದಾರೆ. ಮಂಟಪ ಕೂಡ ಎಲ್ಲ ರೆಡಿಯಾಗಿದೆ ಬೆಳಗಿಗೆ. ಆ್ಯಂಡ್ ದಾರೆ ಕಂಬನ ನಿಲ್ಲಿಸ್ಬಿಟ್ಟು ಸೊ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಬೆಳಗ್ಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ ಎಲ್ಲರೂ ಅದು ಎಲ್ಲನೂ. ಸೊ ನೈಟೇ ಮಾಡಿಬಿಡ್ತಾರೆ ಅದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಕೂಡ ಬೆಚ್ಚಗೆ ಮಲಗಿದ್ದಾಳೆ, ಸ್ವಲ್ಪ ಚಳಿ ಇತ್ತು. ಸೊ ಇಲ್ಲಿ ನನ್ನ ಮಗನೂ ಕೂಡ ಮಲಗಿದ್ದಾನೆ. ಅವರಿಬ್ಬರು ಆರಾಮಾಗಿ ಮಲಗಿಬಿಟ್ರು. ಸ್ವಲ್ಪ ಟಯರ್ಡ್ ಆದಂಗಾಗಿತ್ತು. ಸೊ ಟ್ರಾವೆಲ್ಲು ಆ್ಯಂಡ್ ಅಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ರು ಹುಡುಗರ ಜೊತೆ ಎಲ್ಲ. ಆ್ಯಂಡ್ ಮನೇಲಂತೂ ಫ್ರೀ ಇರಲ್ಲ, ಅವರಿಬ್ಬರು ಆಟ ಆಡ್ಕೊಂಡಿರ್ತಾರೆ. ಸೊ ಈ ಥರ ಹುಡುಗರೆಲ್ಲ ಸಿಕ್ಕಿದಾಗ ಚೆನ್ನಾಗಿ ಮೆರೀತಾರೆ. ಆ್ಯಂಡ್ ಫುಲ್ಲು ಟಯರ್ಡಾಗಿ ಮಲಗಿದ್ರು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಟೈಮ್ ಬಂದು 9:58 ಆಗಿದೆ, ಇನ್ನೇನು 10 o'clock. So ನಮ್ಮದು ಊಟ ಎಲ್ಲ ಆಗಿ ಸೊ ಕೂತ್ಕೊಂಡ್ವಿ, ತಾಂಬೂಲ ರೆಡಿ ಮಾಡೋಣ ಅಂದ್ಬಿಟ್ಟು. ಸೊ ಹಾಗೆ ಮಾತಾಡಿಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ನೈಟ್ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಗೇ ಎಂಡ್ ಮಾಡಿ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಆ್ಯಂಡ್ ಬೆಳಗ್ಗೆ ಎದ್ದು ನಾವೆಲ್ಲ ರೆಡಿಯಾಗಿ ಸೊ ಹುಡ್ಗಂಗೂ ಕೂಡ ಶಾಸ್ತ್ರ ಎಲ್ಲ ಆಗ್ತಾಯಿದೆ.
ಕಾಸಿಗೆ ತಗೊಂಬ, ಹಂಗೆ ತರಬೇಡ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೆ. ಆ್ಯಂಡ್ ತಾಳಿ ಕಟ್ಟೋದು ಮಾತ್ರ ನಾನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅದೊಂದು ಹಾಕಿಲ್ಲ. ಆ್ಯಂಡ್ ಫೈನಲಿ ಮದುವೆ ಎಲ್ಲ ಚೆನ್ನಾಗಾಯಿತು. ಸೊ ನಾವು ಎಲ್ಲ ಇಲ್ಲಿ ರೆಸ್ಟ್ ಮಾಡ್ಕೊಂಡು ಕೂತಿದ್ದೀವಿ, ಏಕೆ ಅಂದರೆ ಸ್ವಲ್ಪ ಐಟಮ್ ಅದೆಲ್ಲ ಉಳಿದಿರುತ್ತಲ್ಲ, ಅದೆಲ್ಲ ತೊಗೊತಾ ಇದ್ದಾರೆ, ಹಾಗಾಗಿ ಇಲ್ಲಿ ಕೂತಿದ್ದೀವಿ. ನಮ್ಮಮ್ಮನೂ ಕೂಡ ಮದುವೆಗೆ ಬಂದಿದ್ದರು. ಸೊ ಇನ್ನು ಅಲ್ಲಿಂದ ಚೌಟ್ರಿಯಿಂದ ಹೊರಟ್ವಿ. ಸೊ ಬರ್ತಾನೆ ಹಾಗೆ ಒಂದು ಗೆಸ್ಟ್ ಹೌಸ್ ಇತ್ತು. ಅಲ್ಲಿ ಯಾರಿದ್ದಾರೆ ಅಂತ ಅಂದರೆ ಇವಾಗ ಹುಡುಗ ಮದುವೆ ಆದ್ರಲ್ಲ, ಸೊ ಅವ್ರ ಮಮ್ಮಿ ಇದ್ದಾರಲ್ಲ, ಅವ್ರ ಅಣ್ಣವರು ಈ ಗೆಸ್ಟ್ ಹೌಸಲ್ಲಿ ಇದ್ದಾರಂತೆ. ಸೊ ನೋಡ್ಕೊಂಡು ಹೋಗೋಣ ಗೆಸ್ಟ್ ಹೌಸ್ನೆಲ್ಲ ಅಂದ್ಕೊಂಡು ಅಲ್ಲಿ ನಿಲ್ಲಿಸಿದ್ವಿ ಗಾಡಿನ. ಸೊ ಚೆನ್ನಾಗಿತ್ತು. ನಾನು First time ಈ ಥರ ಗೆಸ್ಟ್ ಹೌಸ್ನ ನೋಡಿದ್ದು. ಆ್ಯಂಡ್ ತುಂಬ ಹಣ್ಣಿಂದು ಮರಗಳು ಆ್ಯಂಡ್ ಪಲಾವ್ ಎಲೆ ಅಂತ ಹೇಳ್ತೀವಲ್ಲ, ಹಾಗೂ ಅದರದ್ದು ಮರ ಎಲ್ಲನೂ ಕೂಡ ಇತ್ತು. ಸೊ ನಾನು First time ನೋಡಿದ್ದು ಪಲಾವ್ ಎಲೆದು ಒರ್ಜಿನಲ್ ಮರ ನೋಡಿದ್ದು ನಾನು ಫಸ್ಟ್ ಟೈಮು. ಅಂದರೆ ಇವಾಗ ಪಲಾವ್ ಎಲೆ ಹಾಕ್ತೀವಲ್ಲ ಪಲಾವ್ಗೆಲ್ಲ, ಸೊ ಅದನ್ನು ನಾವು ಹಾಗೆ ಅಂಗಡಿಯಿಂದ ತಂದು ನಾವು ಬಳಸ್ತಾ ಇದ್ವಿ. ಸೊ ಫಸ್ಟ್ ಟೈಮು ರಿಯಲ್ ಆಗಿ ನೋಡಿದ್ದು ಅಂದರೆ. ಆ್ಯಂಡ್ ಹತ್ತಿ ಹಣ್ಣು, ಸೀಬೆಕಾಯಿ, ಅಂಜೂರ ಇದೆಲ್ಲನೂ ಕೂಡ ಇತ್ತು. ಸ್ವಲ್ಪ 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 ಅದನ್ನೆಲ್ಲನೂ ತೊಗೊಂಡು ಆ್ಯಂಡ್ ಸೀಬೆಕಾಯಿ ಮತ್ತು ಅಂಜೂರ ಆ್ಯಂಡ್ ನಾನು ಪಲಾವ್ದು ಎಲೆನೂ ಕೂಡ ಇಸ್ಕೊಂಬಂದೆ. ಅದು ಹಾಗೆ ಹಸಿದು ಹಾಕಿ ಮಾಡಿದ್ರೆ ಚೆನ್ನಾಗಾಗುತ್ತೇನೋ ಅಂದ್ಬಿಟ್ಟು ಅದನ್ನು ಕೂಡ ಇಸ್ಕೊಂಬಂದೆ. ಆ್ಯಂಡ್ ಚೆನ್ನಾಗಿತ್ತಲ್ಲ ನೇಚರು. ಸೊ ಅಲ್ಲಿ ಒಂದು ಫೋಟೋನ ತೊಗೊಂಡು ಹೊರಟ್ವಿ. ಆ್ಯಂಡ್ ಕುಂಬಳಕಾಯಿನೂ ಇತ್ತು. ಸೊ ಒಂದು ಕುಂಬಳಕಾಯಿ ಆ್ಯಂಡ್ ಪಲಾವ್ ಎಲೆನ ನಾನು ತೊಗೊಂಬಂದಿದ್ದು. ಆ್ಯಂಡ್ ಸೀಬೆಕಾಯಿ ಎಲ್ಲ ಚೆನ್ನಾಗಿತ್ತು. ಸೀಬೆಕಾಯಿ ಒಂದಿಷ್ಟು ಅಂಜೂರ ಎಲ್ಲ ತೊಗೊಂಬಂದ್ವಿ. ಸೊ ಇನ್ನು ಹುಡುಗ ಹುಡುಗಿನೂ ಕೂಡ ಹುಡ್ಗನ ಮನೆಗೆ ಫಸ್ಟ್ ಬಂದರು. ಸೊ ಎಲ್ಲನೂ ಅಲ್ಲೇ ಮಾತಾಡಿಕೊಂಡು ಚೌಟ್ರಿಲೇ ಹಿಂಗೆ ಹೋಗ್ತೀವಿ, ಹಿಂಗೆ ನಾಳೆಗೋ ನಾಡ್ದೋ ಹಿಂಗೆ ಕಳಿಸ್ಕೊಡ್ತೀವಿ ಅಂತ ಎಲ್ಲ ಮಾತಾಡಿಕೊಂಡ್ರು. ಸೊ ಹಾಗಾಗಿ ಫಸ್ಟ್ ಹುಡುಗನ ಮನೆಗೆ ಕರ್ಕೊಂಬಂದು ಶಾಸ್ತ್ರನೂ ಕೂಡ ಮಾಡ್ತಾಯಿದ್ದಾರೆ. ಹೊಸ್ಲು ಪೂಜೆ ಎಲ್ಲ ಮಾಡಿಸಿ ಸೊ ಮನೆ ತುಂಬ ಶಾಸ್ತ್ರ ಕೂಡ ಆಯಿತು, ಚೆನ್ನಾಗಾಯಿತು. ಇನ್ನು ಅಲ್ಲೇ ನಾವು ಒಂದು ಸ್ವಲ್ಪ ಹೊತ್ತು ಕೂಡ ರೆಸ್ಟ್ ಮಾಡಿ ಊರ ಕಡೆಗೆ ಬಂದ್ವಿ. ಸೊ ಬರ್ತಾನೆ ಬಸ್ಸಲ್ಲಿ ಬಂದ್ವಿ, KSRTC ಬಸ್ಸಲ್ಲಿ. ಸೊ ಬರ್ತಾನೂ ಟ್ರೈನ್ ಇರಲಿಲ್ಲ. ಸೊ ಹಾಗಾಗಿ ಬಸ್ಸಿಗೆ ಬಂದ್ವಿ. ಆ ಬಸ್ ಹತ್ರ ನೀವು ರಶ್ ನೋಡಿಬಿಟ್ರೆ ಅಪ್ಪ, ನನಗೆ ವೀಡಿಯೋ ಶೂಟ್ ಮಾಡ್ಕೊಬೇಕಾಯ್ತು ನಿಜವಾಗ್ಲೂ ಅಷ್ಟು ರಶ್ಶು. ಇನ್ನು ಊರಿಗೂ ಹೋಗಲ್ಲ, ನಾನು ಎಲ್ಲಿಗೂ ಹೋಗಲ್ಲ ಅಂದ್ಬಿಟ್ಟೆ ನನ್ನ ಹಸ್ಬೆಂಡ್, ನಾನು ಬರಲ್ಲ ಅಂತ. ಅಷ್ಟೊಂದು ರಶ್ ಅಂದರೆ ರಶ್ಶು ತುಮಕೂರು ಬಸ್ ಸ್ಟಾಪಲ್ಲಿ ತುಂಬ ಕ್ಯೂ ನಿಂತಿದ್ದಾರೆ ಬೆಂಗಳೂರು ಕಡೆಗೆ ಬರೋರು, ಅಷ್ಟು ರಶ್ಶು. ಅಪ್ಪ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ರಂತೂ ನಾವು ಫುಲ್ ಟಯರ್ಡು, ಅವರು ಕೂಡ ಟಯರ್ಡ್ ಆಗೋತಾರೆ. ಸೊ ಹಾಗಾಗಿ ನಾವಿನ್ನು ಬೆಂಗಳೂರಿಗೆ ಬಂದು ತಲುಪಿದ್ದು. ನಾವು ಸಂಜೆ ಒಂದು 5 o'clock ಏನೋ ಮನೆ ತುಮಕೂರು ಬಿಟ್ವಿ. ಸೊ ಬೆಂಗಳೂರು ಬಂದು ತಲುಪಿದ್ದು ನಾವು 8 o'clock, 8:30 ಹಿಂಗಾಗಿತ್ತು. ಅದು ಏನು ನಾನ್ ಸ್ಟಾಪ್ ಬಸ್ಸು, ತುಮಕೂರ್ಗೆ ಹತ್ರ ಇನ್ನು ನಾನ್ ಸ್ಟಾಪ್ ಗೊರಗುಂಟೆಪಾಳ್ಯ ಹಿಂಗೆ ಸ್ಟಾಪ್ ಕೊಡೋ ಬಸ್ಸಿಗೆ ನಾವು ಬಂದಿದ್ದು. ಬಟ್ ತುಂಬಾ ರಶ್ ಇರುತ್ತೆ ಯಪ್ಪ ಆನೆಕಟ್ಟೆ ಎಷ್ಟು ರಶ್ ಅಂದರೆ ಇನ್ನೊಂದ್ಸಲ ನಾವು ಊರ ಕಡೆಗೆ ಹೋಗೋದೇ ಬೇಡ ಅನಿಸುತ್ತೆ, ಆ ಥರ ರಶ್ಶು. ಆ್ಯಂಡ್ ಸೊ ಬರ್ತಾನೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಇನ್ನು ಮನೆಗೆ ಹೋಗಿ ಸೊ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಬರ್ತಾನೆ ಹಾಗೆ ಊಟ ಮುಗಿಸ್ಕೊಂಡು ಬಂದ್ವಿ. ಸೊ ನಾವು ಮಶ್ರೂಮ್ ಆ ಒಂದು ಹೋಟೆಲಿಗೆ ಬಂದಿದ್ವಿ. ಸೊ ಕಾಂಬೋ ತೊಗೊಂಬಿಟ್ಟಿದ್ವಿ, ನಮ್ಮ ಎರಡು ಕಾಂಬೋ ತೊಗೊಂಡಿದ್ವಿ, ಚೆನ್ನಾಗಿತ್ತು ಊಟ ಎಲ್ಲ. ಸೊ ಒಂದು ಕಾಂಬೋದಲ್ಲಿ paratha and mushroom gravy, mushroom biryani, so mushroom pepper ಈ ಥರ ಕೊಡ್ತಾರೆ. ಊಟ ಎಲ್ಲನೂ ಸಖತ್ತಾಗಿತ್ತು. ಆ್ಯಂಡ್ ಎರಡು ಕಾಂಬೋ ತೊಗೊಂಡು ಸೊ ಹುಡುಗರಿಗೂ ಕೂಡ ಊಟ ಮಾಡಿಸ್ಕೊಂಡು ಆ್ಯಂಡ್ ನಾವು ಕೂಡ ಊಟ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಈ ಥರ ಇತ್ತು ಗೈಸ್. ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ. ಇದು 2 days vlog. ಯಾರಿಗೆಲ್ಲ ಈ ಒಂದು vlog ಇಷ್ಟ ಆಯಿತೋ like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.